ತಮ್ಮೆಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಈ ಜನ್ಮದಿನದ ನಿಮಿತ್ತವಾಗಿ ಇವತ್ತು ನನಗೆ ಪಾಠವನ್ನು ಕಲಿಸಿರುವ, ತಿದ್ದಿ ಬುದ್ಧಿಯನ್ನು ಹೇಳಿರುವ, ಅಷ್ಟೇ ಅಲ್ಲದೆ ಜೀವನದ ಪ್ರತಿಯೊಂದು ಹಂತಗಳಲ್ಲಿ ಮಾರ್ಗದರ್ಶನ ಮತ್ತು ಸಲಹೆಯನ್ನು ನೀಡ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳಿಗೆ ಮತ್ತು ನನ್ನ ಸ್ನೇಹಿತರಿಗೆ, ಆಪ್ತರಿಗೆ, ನನಗೆ ಒಂದಿಷ್ಟು ಹೇಳಿಕೊಟ್ಟಂಥ ಪ್ರತಿಯೊಬ್ಬರಿಗೂ ನಾನು ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತಾ, ವಿಶೇಷವಾಗಿ ಆಧುನಿಕ ಭಾರತದ ಶೈಕ್ಷಣಿಕ ಕ್ರಾಂತಿಯ ಹರಿಕಾರರಾಗಿರ್ತಕ್ಕಂಥ ಫುಲೆ ದಂಪತಿಗಳನ್ನ, ವಿಶೇಷವಾಗಿ ಸಾವಿತ್ರಿಬಾಯಿ ಫುಲೆ ಅವರನ್ನು ಕೂಡ ಇವತ್ತು ಸ್ಮರಿಸಿಕೊಂಡು, ನಮ್ಮೆಲ್ಲರಿಗೂ ಜೀವನದಲ್ಲಿ ಉನ್ನತವಾದಂತಹ ಗುರಿಯನ್ನು ತೋರಿಸಿಕೊಟ್ಟಂಥ ಆ ನನ್ನ ಎಲ್ಲ ಶಿಕ್ಷಕ ಬಳಗಕ್ಕೆ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಒಂದಿಷ್ಟು ಹಲವಾರು ಜನ ವಿಭಿನ್ನ ಮತ್ತು ವಿಶೇಷ ರೀತಿಯಲ್ಲಿ ತಮ್ಮ ಶಿಕ್ಷಕರ ದಿನಾಚರಣೆಯ ಶುಭಾಶಯವನ್ನು ಕೋರಿದರೆ ಆ ಶುಭಾಶಯಗಳನ್ನು ನೋಡೋಣ.
ನನ್ನ ನೆಚ್ಚಿನ ಶಿಕ್ಷಕರಾಗಿರ್ತಕ್ಕಂಥ RS Dodangappa sir ಅವರಿಗೆ, ಪ್ರೇಮದ ಹುಲುಗಬಳೆ ಮೇಡಮ್ ಅವರಿಗೆ, MP Metri sir ಅವರಿಗೆ, ಚಂದ್ರಶೇಖರ್ ಸರ್ ಅವರಿಗೆ, ಗಡಿಗೆ ಸರ್ ಅವರಿಗೆ, ಸಂತೋಷ್ ಸರ್ ಅವರಿಗೆ, ಎಲ್ಲ ಇನ್ನಿತರ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು. ನನ್ನ ನೆಚ್ಚಿನ ಶಿಕ್ಷಕಿಯರು ಶ್ರೀಮತಿ ಸುಜಾತಾ ಚನಗೌಡ್ರ ಹಾಗೂ ಶ್ರೀಮತಿ SV Ballari madam ಅವರು. ಇವರು ನನಗೆ ಕಲಿಸಿದ ಒಳ್ಳೆಯ ವಿದ್ಯೆ, ಆಚಾರ ವಿಚಾರ, ಒಳ್ಳೆಯ ಸಂಪ್ರದಾಯಗಳು ನನ್ನನ್ನು ಒಬ್ಬ ಶಿಕ್ಷಕ ವೃತ್ತಿಗೆ ಆಯ್ದುಕೊಳ್ಳಲು ಸಹಾಯ ಮಾಡಿದೆ. ನಾನು ಒಬ್ಬ ಶಿಕ್ಷಕಿಯಳಾಗಿ ಅವರಿಗೆ ಯಾವತ್ತೂ ಚಿರಋಣಿಯಾಗಿದ್ದೇನೆ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ಅದೇ ರೀತಿ ನನಗೆ ಉತ್ತಮ ಮಾರ್ಗದರ್ಶನ ನೀಡಿ ಗೆಳತಿಯಂತೆ ನಮ್ಮೊಂದಿಗೆ ಬೆರೆತು ಜೀವನದಲ್ಲಿ ಶಿಸ್ತನ್ನು ಮೂಡಿಸಿದ ನನ್ನ ನೆಚ್ಚಿನ ಶಿಕ್ಷಕಿಯಾದ ಪ್ರಿಯವಂದ ಹುಲಗಬಾಳೆ ಅವರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಶಿಕ್ಷಣವೆಂಬುದು ಒಂದು ಮಹಾಕಾರ್ಯ. ಅಂಥ ವೃತ್ತಿಯಲ್ಲಿ ತೊಡಗಿಕೊಂಡಿರುವಂಥ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ನನ್ನ ಹೆಸರು ಪ್ರಥಮ್ ಜಗದೀಶ್ ಕಿವಡಿ. ನನ್ನ ನೆಚ್ಚಿನ ಶಿಕ್ಷಕರು ನನಗೆ ತಿಳಿಯದ್ದನ್ನು ತಿಳಿಸಿ ಹೇಳಿದ್ದಾರೆ. ನಾನು ನನ್ನ ಶಿಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. Everybody happy teachers day.
ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶಿಕ್ಷಕನಾಗಿ ತಾನು ತನ್ನ ಜೀವನದಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಜೀವನವನ್ನೇ ಸವಿಸಿದಂಥ ನನ್ನ ನೆಚ್ಚಿನ ಗುರುಗಳು ಯರಗುದ್ರಿ ಸರ್. ಅದೇ ರೀತಿ ನಾನು ನನ್ನ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದ ಶಿಕ್ಷಕ ದಿನಾಚರಣೆ ದಿನಾನೇ ಮಾಡಿದ್ದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ.
Happy Teachers Day, Priyamvada teacher. You are my best teacher in the world and you will support any time to me. Thank you.
ನನ್ನ ನೆಚ್ಚಿನ ಗುರುಗಳಾದ ಪ್ರಮೋದ್ ಜೋಶಿ ಸರ್ ಅವರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ನನ್ನ ನೆಚ್ಚಿನ ಶಿಕ್ಷಕರು ಸಾಳುಂಕೆ ಟೀಚರ್. ಶಿಕ್ಷಕರ ದಿನಾಚರಣೆ ಶುಭಾಶಯಗಳು.
Athani ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಹಲ್ಯಾಳ, ಆ ಶಾಲೆಯಲ್ಲಿ ನನಗೆ ಕಲಿಸಿದಂಥ ಗುರುಗಳು ಶಾಂತಾಬಾಯಿ ಮರಿಯಪ್ಪ ವಾಲಿಕರ್ ಅವರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತೇನೆ.
Hi, my name is Manoj Kumar. Today is Happy Teachers Day. So my favorite teachers are Sunta ma'am and Muthu sir. So I wish Happy Teachers Day to all. Thank you.
Happy Teachers Day, Shweta ma'am, Bhagya ma'am, ನಮಸ್ಕಾರ.